ವಿಜಯಪುರ, ತುರ್ತು ಸಂದರ್ಭದಲ್ಲಿ ಇನ್ನೊಬ್ಬರ ಜೀವ ಉಳಿಸಲು ಕಾರಣವಾಗುವ ರಕ್ತವನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಕಾರ್ಯಗಳಲ್ಲಿ ಒಂದಾಗಿದೆ ಎಂದು ಪ್ರಗತಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾ. ನಾಗರಾಜ್ ಹೇಳಿದರು. ಪಟ್ಟಣದಲ್ಲಿ ಪ್ರಗತಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಶ್ರೀ ನಾಗರೇಶ್ವರ ಎಜುಕೇಷನ್ ಟ್ರಸ್ಟ್ನ ಪ್ರಗತಿ ಪ್ರಥಮ ದರ್ಜೆ ಕಾಲೇಜು ವಿಜಯಪುರ ಎನ್ಎಸ್ಎಸ್ ಘಟಕ, ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ಬೆಂಗಳೂರು, ಪ್ರಗತಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವಿಜಯಪುರ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ಉಚಿತ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಅವರು ಮಾತನಾಡಿ, ಸಮಾಜದಲ್ಲಿ ಅನೇಕ ಜಾತಿ ಮತಗಳನ್ನು ಎಣಿಸುತ್ತೇವೆ. ಆದರೆ ಎಲ್ಲರ ರಕ್ತದ ಬಣ್ಣ ಒಂದೇ ಆಗಿದ್ದು ಜಾತಿ ಭೇದವಿಲ್ಲ. ತುರ್ತು ಅಗತ್ಯದ ಸಂದರ್ಭದಲ್ಲಿ ರಕ್ತ ಮುಖ್ಯವಾಗುತ್ತದೆಯೇ ಹೊರತು ಅದು ಯಾವ ಜಾತಿಯವರದು ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಹಾಗಾಗಿ ಸಮಾಜದಲ್ಲಿ ಎಲ್ಲ ಸಮುದಾಯಗಳ ಜನರು ಸಹೋದರತ್ವ, ಭ್ರಾತೃತ್ವದೊಂದಿಗೆ ಜೀವನ ನಡೆಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ವೈದ್ಯಾಧಿಕಾರಿ ಡಾ. ನರೇಂದ್ರಬಾಬು ಮಾತನಾಡಿ, ಒಬ್ಬರು ರಕ್ತದಾನ ಮಾಡಿದರೆ ಮೂರು ಜೀವಿಗಳನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಹಾಗೂ ಯಾರು ಯಾರು ರಕ್ತ ಕೊಡಲು ಅರ್ಹರು, ಯಾರಿಂದ ವ್ಯಕ್ತಪಡಿಸಬೇಕು ಎನ್ನುವುದು ಪರಿಶೀಲನೆ ಮಾಡಿ ರಕ್ತವನ್ನು ತೆಗೆದುಕೊಳ್ಳಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಪ್ರಗತಿ ಐಟಿಐ ಕಾಲೇಜಿನ ಪ್ರಾಂಶುಪಾಲರಾದ ಹರೀಶ್ ಕುಮಾರ್ ಹಾಗೂ ಪ್ರಗತಿ ಪ್ರಥಮ ದರ್ಜೆ ಕಾಲೇಜಿನ ಎನ್ಎಸ್ಎಸ್ ಘಟಕದ ಕಾರ್ಯಕ್ರಮಾಧಿಕಾರಿ ಶೆಟ್ಟಿ ನಾಯಕ್ ಮತ್ತು ವಿಜಯ್ ಕುಮಾರ್, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ರಾಜು ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ವರ್ಗ, ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕಾಲೇಜಿನ ಪ್ರಾಧ್ಯಾಪಕರು ಹಾಜರಿದ್ದರು.
ನೀವೆಲ್ಲ ಯಾರು? ಹಾ? ನೋಡಿ, ಅಪ್ಲಿಕೇಶನ್ ಏನೇನು ಕೊಡಿದ್ರೆ I T ಏನು ಅನ್ಕೊಂಬಂದು ಉಳಿದವ್ರೆ. ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ಬೆಂಗಳೂರು, ಪ್ರಗತಿ ಕೈಗಾರಿಕಾ ತರಬೇತಿ ಸಂಸ್ಥೆ ವಿಜಯಪುರ, ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ ವಿಜಯಪುರ ಇವರ ಸಹಯೋಗದಲ್ಲಿ ಇವತ್ತು ಪ್ರತಿ ವರ್ಷದಂತೆ ನಮ್ಮ ಕಾಲೇಜಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇವೆ. ರಕ್ತದಾನ ಮಹಾದಾನ. ನಾವು ಒಬ್ಬರಿಗೆ ಒಬ್ಬರು ರಕ್ತ ಕೊಟ್ರೆ ಮೂರು ಜೀವಗಳನ್ನು ಉಳಿಸ್ಬೋದು ಅಂತ ಅವರು ಈಗ ಮಾಹಿತಿ ಕೊಟ್ಟಿದ್ದಾರೆ. ರಕ್ತದಾನ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಅಂತ ಹೇಳಿದ್ದಾರೆ. ಸಮಾಜಕ್ಕೆ ನಾವ್ ಏನ್ ಸೇವೆ ಮಾಡ್ತಿರೋ ಏನ್ ಕೊಡ್ತಿರೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ಸ್ಟಾಕ್ ಆಗಿರ್ತಕ್ಕಂಥ ರಕ್ತವನ್ನಾದ್ರೂ ದಾನ ಮಾಡೋದ್ರಿಂದ ಜೀವ ರಕ್ಷಣೆ ಮಾಡುವಲ್ಲಿ ನಮ್ಮ ಪಾತ್ರ ನಿರ್ವಹಣೆ ಮಾಡಬಹುದು ಅನ್ನೋದಾದ್ರೆ ನಾವೆಲ್ಲರೂ ಅದರಲ್ಲಿ ಭಾಗವಹಿಸೋಣ, ರಕ್ತದಾನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ ಜೀವ ರಕ್ಷಣೆಗೆ ಸಹಕರಿಸಿ ಅಂತ ಹೇಳ್ತಾ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಸೊಸೈಟಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಅವಕಾಶಕ್ಕಾಗಿ ವಂದನೆಗಳನ್ನು.
ಅದರ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡ್ತೇನೆ. ವಯಸ್ಸು ಹ- ಹದಿನೆಂಟರಿಂದ ಅರವತ್ತು ವರ್ಷ ಇರಬೇಕು. Hemoglobin more than twelve point five gram percent ಇರಬೇಕು. ಅದನ್ನು ಇಲ್ಲೇ ಪರೀಕ್ಷೆ ಮಾಡಲಾಗುವುದು. ಯಾರೇ hemoglobin more than twelve point five gram percent ಇರ್ತದೆ, ಅವರು ರಕ್ತದಾನ ಮಾಡಬಹುದು. ಬಿ ಪಿ ಮತ್ತೆ ಪಲ್ಸ್ ಚೆಕ್ ಮಾಡಲಾಗುವುದು. It should be within the normal limits. ಮತ್ತೆ weight should be more than fifty kgs. Weight should be more than fifty kgs. ಮತ್ತೆ ಹೆವಿ ಬ್ರೇಕ್ಫಾಸ್ಟ್, ಹೊಟ್ಟೆ ತುಂಬಾ ತಿಂಡಿ ಮಾಡಿರ್ಬೇಕು. ಪ್ಲೀಸ್ don't come with ಅರ್ಧ ಚಪಾತಿ ತಿಂದೆ, ಅರ್ಧ ಇಡ್ಲಿ ತಿಂದೆ, ಒಂದ್ ಇಡ್ಲಿ ತಿಂದೆ ಎಲ್ಲ ಇಲ್ಲ. ಹೊಟ್ಟೆ ತುಂಬಾ ತಿಂಡಿ ಮಾಡ್ಕೊಂಡು ಬಂದು ರಕ್ತದಾನ ಮಾಡಿ. ಮತ್ತೆ ಫಿಮೇಲ್ ಡೋನರ್ಸ್ ಪೀರಿಯಡ್ಸ್ ಅಲ್ಲಿ one week before periods, one week after periods ರಕ್ತದಾನ ಮಾಡೋದಕ್ಕೆ ಆಗೋದಿಲ್ಲ. ಓಕೆ. ಮತ್ತೆ minimum interval between two donations, ಬಾಯ್ಸ್ಗೆ minimum interval three months, ಅಂದ್ರೆ ಇವತ್ತು ಬ್ಲಡ್ ಕೊಟ್ಟಿದ್ರೆ ಮೂರ್ ತಿಂಗಳು ಬಿಟ್ಟು ಕೊಡ್ಬೋದು. ಗರ್ಲ್ಸ್ಗೆ ಫೋರ್ ಮಂತ್ಸ್, ಇವತ್ತು ಬ್ಲಡ್ ಕೊಟ್ಟಿದ್ರೆ ನಾಲ್ಕು ತಿಂಗಳು ಬಿಟ್ಟು ಬ್ಲಡ್ ಕೊಡ್ಬೋದು. ಮತ್ತೆ ಒಬ್ಬರು ಕೊಡುವ ರಕ್ತವು ಮೂರು ಜೀವಗಳನ್ನು ಉಳಿಸುತ್ತದೆ. ಅದೇಗೆಂದರೆ, ರಕ್ತವನ್ನು ಬ್ಲಡ್ ಸೆಂಟರ್ಗೆ ತಗೊಂಡೋದ ಮೇಲೆ ಮೂರು ಪಾರ್ಟ್ಸ್ ಆಗಿ ಡಿವೈಡ್ ಮಾಡಲಾಗುತ್ತದೆ. ಒಂದು ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸ್, ಒಂದು ಪ್ಲಾಸ್ಮಾ ಮತ್ತು ಮತ್ತು ಒಂದು ಪ್ಲೇಟ್ಲೆಟ್ಸ್. ನೀವು ಅನಿಮಿಯಾ ಕೇಳಿರ್ಬೋದು, ಪ್ರೆಗ್ನೆನ್ಸಿಯಲ್ಲಿ ಮೋಸ್ಟ್ ಕಾಮನ್. ಅವರಿಗೆ ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸ್ ಕೊಡಲಾಗುವುದು. ಆ, ನೀವು ಡೆಂಗು ಫೀವರ್ ಕೇಳಿರ್ಬೋದು, ಅವರಿಗೆ ಪ್ಲೇಟ್ಲೆಟ್ಸ್ ಕೊಡಲಾಗುವುದು. ಮತ್ತೆ ಲಿವರ್ ಪ್ರಾಬ್ಲಮ್ಸ್ ಬಗ್ಗೆ ಕೇಳಿರ್ಬೋದು, ಅವರಿಗೆ ಪ್ಲಾಸ್ಮಾ ಕೊಡಲಾಗು ಕೊಡ- ಕೊಡಲಾಗುತ್ತದೆ. ಹೀಗೆ ಒಬ್ಬರು ಕೊಡುವ ರಕ್ತವು ಮೂರು ಜೀವಗಳನ್ನು ಉಳಿಸುತ್ತದೆ.
ರೀತಿಯಲ್ಲಿ ಇಲ್ಲಿ ಹಲವಾರು ಗಣ್ಯರು ಬಂದಿದ್ರು. ಲಾಸ್ಟ್ ಟೈಮ್ ನಾನು ಒಂದು ಇದು ಪ್ರೋಗ್ರಾಮ್ ಅಲ್ಲಿ ಅಟೆಂಡ್ ಮಾಡಿದಾಗ ಒಬ್ರು ನೂರ ಎಪ್ಪತ್ತು ಬಾರಿ ಕೊಟ್ಟಿದ್ದಾರೆ, ಒಬ್ರು ನೂರ ಎಂಬತ್ತು ಬಾರಿ ಕೊಟ್ಟಿದ್ದಾರೆ. ಆರೋಗ್ಯವಾಗಿ ಯಾವ ರೀತಿ ಇರ್ಬೋದು ರಕ್ತದಾನ ಮಾಡಿದಂತ ಸಂದರ್ಭದಲ್ಲಿ ಅನ್ನೋಂಥ ಹಲವಾರು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರು. ಆ, ಈ ಒಂದು ನಿಟ್ಟಿನಲ್ಲಿ ನಾನು ನಿಮ್ಗೆ ಹೇಳುವಂಥದ್ದು, ಆ, ನಾವು ಎಷ್ಟೇ ಆ, ಒಂದು ಆರೋಗ್ಯಕರವಾಗಿದ್ದು ನಮ್ಮಲ್ಲಿ ನಮ್ಮಿಂದ ನಮ್ಮ ಇನ್ನೊಬ್ಬರಿಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಒಂದು ದಾನವನ್ನು ಮಾಡುವಂಥದ್ದು ಅಂತಂದ್ರೆ ಇದು ಒಂದು ರಕ್ತದಾನ. ಇದನ್ನ ಮಾಡಿ ಹಲವಾರು ಜೀವಗಳನ್ನ ಉಳಿಸೋಣ ಅಂತ ಹೇಳ್ತಾ ಈ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ.
ಈಗ whole procedure of blood donation only fifteen minutes. There are several advantages advantages ಇದೆ ಬ್ಲಡ್ ಡೊನೇಷನ್ ಮಾಡೋದ್ರಿಂದ. ಒಂದು, ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗುತ್ತದೆ. ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗೋದ್ರಿಂದ ಚಾನ್ಸಸ್ ಆಫ್ ಹಾರ್ಟ್ ಅಟ್ಯಾಕ್ಸ್ ಕಡಿಮೆ ಆಗುತ್ತದೆ. ಮತ್ತೆ it also protects against cancer. ಮತ್ತೆ ನೀವು ಕೊಡುವ ರಕ್ತವು ವಿತ್ ಇನ್ ಟ್ವೆಂಟಿ ಫೋರ್.